ದುಡ್ಡು ಎಷ್ಟು ತಗೊಂಡೋಗಿದೆ ದುಡ್ಡು?
1000.
ಸೌಂಡ್ ಕಡಿಮೆ ಕೊಡೋದನು ಡ್ರೈಯರಲ್ಲಿ.
ಇದು ಆಯಿಲ್ಲ, ಇದ್ರು ಆಯ್ತಿರಿ, ನಂಗೆ ಗೊತ್ತು ಗಂಟೆ ಅಲ್ಲಿಟ್ಟಿದ್ದೀನಿ.
ಹ್ಞೂ ಹಾಂ,
ಎಂತ ಸಾಂಗ್ ಉಂಟು ಮಾರ್ರೆ.
ಅದೇನಿಲ್ಲ, ಸೇರಿಸ್ಬೇಕು ಸೇರಿಸು. ಅವನು ಚಿಂಡನೇ ಅವತ್ತು ಬಿಚ್ಚು ತೋರಿಸಿದಂಗೆ ಬಿಚ್ಚಿಬಿಡು ತೋರಿಸ್ಬಿಟ್ಟು. ನಿಜ ಏ ಚಿಂಟು,
ನಾನು
ಆಯ್ತು, ಆ್ಯಕ್ಟಿಂಗ್ ಕ್ಲಾಸ್ ಸೇರ್ಕೋ, ಫಿಲಮ್ ಮಾಡು, ಫಿಲಮಲ್ಲಿ, ಧಾರಾವಾಹಿನಲ್ಲಿ, ಸೀರಿಯಲಲ್ಲಿ,
ನಾನು ಹೀರೋ ಆಗ್ಬೇಕು, ಧಾರಾವಾಹಿ ಆಗಲ್ಲ.
ಯಾವ್ದ್ರಲ್ಲ ಒಟ್ಟಿನಲ್ಲಿ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ರೆ ಹೀರೋನಾರು ಆಗ್ಬೋದು, ಸೀರಿಯಲ್ ಆದರೂ ಮಾಡ್ಬೋದು.
ಅದಕ್ಕೆಲ್ಲ ಸೇರ್ಸಿ ಅಂದರೆ ಏನು ಎತ್ತಕ್ಕೂ ಸೇರ್ಸೋದಿರಲ್ಲ.
ಅವಕ್ಕೆಲ್ಲ ಟ್ರೈನಿಂಗ್ ಕ್ಲಾಸಸ್ ಇರ್ತವೆ. ಸೌತೆಕಾಯಿ ಕೊಡು.
ಸೌತೆಕಾಯಿ ನಂಗೆ ಆಯಕ್ ಬರಲಿಲ್ಲ. ಹಾಂ, ಎಲ್ಲೋಡಿ ಕರೆಕ್ಟ್ ಆಯ್ತಾ?
ಹ್ಞೂ, ಮೊಸರು ತಂದ?
ಹ್ಞೂ, ಮೊಸರು ತಂದೆ, ಹಾಲು ತಂದೆ.
Hi friends, welcome back to my YouTube channel. ಬನ್ನಿ, ಇವತ್ತಿನ ಸಂಜೆ ರುಟೀನ್ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸೌಂಡ್ ಕಡಿಮೆ ಕೊಡು ಧನು, ಸಣ್ಣ ಸೌಂಡ್ ಕಡಿಮೆ ಕೊಡು. ಸ್ವಲ್ಪ ಸೌತೆಕಾಯಿ ತಿನ್ನಬೇಕಾಗಿತ್ತು, ಬಾಡಿ ಹೀಟಾಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಸೌತೆಕಾಯಿ ತಿಂದರೆ ಸಮಾಧಾನ ಆಯ್ತದೆ. ನಿನ್ನೆ ಮೊನ್ನೆ ಎಲ್ಲ ಚಿಕನ್ ಸಾಂಬಾರು, ಮತ್ತು ನಿನ್ನೆ ಪಲಾವು, ಮೊನ್ನೆನೂ ಪಲಾವ್ ಮಾಡಿದೆ, ಬೋಂಡ ಮಾಡಿ. ಮತ್ತು ಇವಾಗೆಲ್ಲ ಮಳೆಗಾಲ, ಚಳಿಗಾಲ, ಬಿಸಿ ಬಿಸಿ ಬ್ರೇಕ್ಫಾಸ್ಟು ಮಾಡ್ಕೊಂಡು ತಿನ್ನೋದಂದರೆ ಈಗ ಚಳಿಗೆ ಚೆಂದ ಅಲ್ವಾ. ಹಾಗಾಗಿ ಇವತ್ತು ಮತ್ತೆ ಪಲಾವ್ ಮಾಡಿ ಬೋಂಡ ಮಾಡಿದೆ. ಮತ್ತು ನೆನ್ನೆ ಮೊನ್ನೆ ಎಲ್ಲ ಚಿಕನ್ ಸಾಂಬಾರು ಎಲ್ಲ ಹೀಟು ಆಗಿ ಮಸಾಲೆ ಪದಾರ್ಥ ಜಾಸ್ತಿ ಬಿದ್ದಿದೆ ಅಲ್ವಾ, ಹಾಗಾಗಿ ಬಾಡಿ ಹೀಟಾಯಿತು. ಇವಾಗ ತುಂಬಾ ಹೀಟಾಗಿರೋದ್ರಿಂದ ಸೊ ಎದೆ ಉರಿ ಸ್ಟಾರ್ಟ್ ಆಗೈತೆ. ಹಾಗಾಗಿ ನನಗೆ ಸಮಾಧಾನನೇ ಆಗ್ತಾಯಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಕಿಚನಲ್ಲೆಲ್ಲ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಅಕ್ಕಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಸಂಜೆ ಅಡುಗೆಗೆ. ಸೌಂಡಿನ ಸ್ವಲ್ಪ ಕಡಿಮೆ ಕೊಡು, ನಿನ್ನ ಅಪ್ಪನ ಕೇಳೋದು ಹಾಕು.
ಅದಕ್ಕೆ ಆಯ್ತಲ್ಲ ಕಣಪ್ಪ, ಸ್ವಲ್ಪ ಸೌತೆಕಾಯಿನೂ ಮೊಸರು ತೊಗೊಂಡು ಬಾ ಅಂತ ಅಂದ್ಬಿಟ್ಟು ಇವಾಗ ಸೌತೆಕಾಯಿ ತೊಗೊಂಡು ಬಂದಿದ್ದಾನೆ. ಸೌತೆಕಾಯಿ ಇವಾಗ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಸಿಪ್ಪೆ ಸಮೇತ ತಿನ್ನಬೇಕು ಅಂದ್ರೆ ಆಗಲ್ಲ, ಅಂದರೆ ಎಳೆ ತುಂಬ ಎಳೆದಿದ್ದರೆ ಸಿಪ್ಪೆ ಸಮೇತ ತಿನ್ಬೋದು. ಇದು ಸ್ವಲ್ಪ ಜಾಸ್ತಿ ಬಲ್ತಿದೆ, ಹಾಗಾಗಿ ಸಿಪ್ಪೆನ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಸೌತೆಕಾಯಿ ತಿಂದ್ಬಿಟ್ಟು ಸ್ವಲ್ಪ ಮೊಸರು ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕು, ಸಮಾಧಾನ ಆಯ್ತದೆ. ಆಮೇಲಿಂದ ಸ್ವಲ್ಪ ಬಿಸಿನೀರು ಕಾಯಿಸಿ ಬಿಸಿನೀರು ಕುಡಿತೀನಿ. ಜಾಸ್ತಿ ಮಸಾಲೆ ಐಟಮ್ ತಿಂದರೆ ಇದೇ ರೀತಿ ಆಗುತ್ತೆ ಎಲ್ರಿಗೂ ಕೂಡ, ನಮಗೆ ಅಂತಲ್ಲ ಎಲ್ರಿಗೂ ಕೂಡ ಮಸಾಲೆ ಐಟಮ್ ತಿಂದರೆ ಇದೇ ಥರ ಆರೋಗ್ಯ ಏರುಪೇರಾಗುತ್ತದೆ. ಮತ್ತು ಇನ್ನು ಸಂಜೆ ನೈಟ್ ಅಡುಗೆ ಮಾಡಬೇಕು, ಅಡುಗೆನೂ ಕೂಡ ಮಾಡಿಲ್ಲ. ಇವಾಗೆಲ್ಲ ಟ್ರೆಂಡಿಂಗ್ ಸಾಂಗು ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಯಾವ ಫೋನ್ ಓಪನ್ ಮಾಡು ರೀಲ್ಸಲ್ಲೇ ಬರೀ ಬ್ಯಾಂಗಲ್ ಬಂಗಾರಿನೇ ಓಡ್ತೈತೆ ಸಾಂಗು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಕೊಟ್ಟೆ. ಯಾವ ಫೋನ್ ತೆಗೀರಿ ರೀಲ್ಸ್ ನೋಡಿ ಬರೀ ಬ್ಯಾಂಗಲ್ ಬಂಗಾರಿ ರೀಲ್ಸೇ ಜಾಸ್ತಿ ಓಡ್ತೈತೆ. ಚಿಂಟು ನಿಂಗೆ ಸೌತೆಕಾಯಿ ಬಾ.
ಮಮ್ಮಿ ದುಡ್ಡು ಇಸ್ಕೊಳಲ್ವಾ ಹಪ್ಳ ಹತ್ರ?
ಹಂಗೆ ಹೋಗಿದ್ದಲ್ಲ ಕೇಳ್ಕವ್ರ,
ನಾನು ಕೇಳಲ್ಲ, ಹೋಟ್ಲು ತಿರುಗಿ ನೋಡಿಲ್ಲ ಆ ಕಡೆ.
ನೀನಾಗಲ್ಲ ಓಡು, ಇವಾಗ ಇಸ್ಕೊರಕ್ಕಾಗಲ್ಲ.
ಹ್ಞೂ.
ಮತ್ತು ಯಾರೆಲ್ಲ ಹೊಸಬ್ರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ವೀಡಿಯೋ ನೋಡಿ, ಪೂರ್ತಿ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ.
ಸಂಡೇ ಕೊಡಬೇಡಿ ತಿನ್ನಕ್ಕೆ.
ಸೌಂಡ್ ಕಡಿಮೆ ಕೊಡು, ಎಷ್ಟಪ್ಪ ಹೇಳೋದು. ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ವಾಚ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸೌತೆಕಾಯಿ ತಿಂದು ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಇವಾಗ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ, ಅಡುಗೆ ಮಾಡೋಣ ಅಂತ. ಹಾಗೆ ನನ್ನ ಮಗಂಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಬಿಸಿನೀರು ಇಟ್ಟಿದ್ದೀನಿ, ಸ್ವಲ್ಪ ವಿಕ್ಸ್ ಹಾಕಿ ಅಬೆ ತೊಗೊಂಡ್ರೆ ನೆಗಡಿ ಸ್ವಲ್ಪ ಕಡಿಮೆ ಆಗುತ್ತೆ. ಮೂಗು ಕಟ್ಕೊಂಡಿರೋದೆಲ್ಲ ಸ್ವಲ್ಪ ರಿಲೀಸ್ ಆದರೆ ಸ್ವಲ್ಪ ಅವನಿಗೆ ನೆಗಡಿ ಸ್ವಲ್ಪ ಕಡಿಮೆ ಆದರೆ ಸ್ವಲ್ಪ ಉಸಿರಾಟಕ್ಕೆ ಸರಿ ಆಯ್ತದೆ. ಮೂಗು ಬ್ಲಾಕ್ ಆಗಿಬಿಟ್ಟಿದೆ ತುಂಬ, ಹಾಗಾಗಿ ಇವಾಗ ರೈಸ್ಗೆ ಇಡ್ತಾಯಿದ್ದೀನಿ ಅನ್ನಕ್ಕೆ. ಇವಾಗ ಅನ್ನ ಆದ ತಕ್ಷಣ ಇವಾಗ ಬಿಸಿನೀರೆಲ್ಲ ಅವನಿಗೆ ಅಬೆ ಕೊಟ್ಬಿಟ್ಟು ಮೊಟ್ಟೆ ಎಲ್ಲ ಬೇಕಾಕ್ಬಿಟ್ಟು ಇವತ್ತು ಟೊಮೊಟೊ ಗೊಜ್ಜು, ಮೊಟ್ಟೆ ಹಾಕಿ ಟೊಮೊಟೊ ಗೊಜ್ಜು ಅನ್ನ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇದೊಂದು ಮಿನಿ ಲಾಗ್ ಆಗಿರುತ್ತೆ, ಸಂಜೆ ರೊಟೀನ್ ಲಾಗು.
ಗಿಟಾರ್ದು ವೈರ್ ವೈರ್ ಎಲ್ಲ ತೆಗಿತೀನಿ, ತೆಗ್ದ್ಬಿಟ್ಟು ಎಲ್ಲ ಎಸ್ಬಿಡ್ತೀನಿ. ಮುಂದಕ್ಕೆ ದೊಡ್ಡವರಾದಾಗ ಹೊಸ ವೈರ್ ಫಿಟ್ ಮಾಡ್ಕೊತೀನಿ.
ನೀನು ಈಗ ಅದನ್ನು ಅದು ಇದ್ರೊಳಗೆ ಹಾಕ್ಬಿಟ್ಟು ನೀಟಾಗಿ ಎತ್ತಿಕ್ಕು.
ಗೊತ್ತು.
ಅಷ್ಟೇ. ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ.
ಇಂಡಿಗೋ ಸರಿನಾ, ಏರ್ ಇಂಡಿಯಾ ಸರಿನಾ?
ಓಕೆ, ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು. ನೋಡ್ತಿದ್ರಲ್ಲ, ಮೊಟ್ಟೆ ಟೊಮೊಟೊ ಗೊಜ್ಜಿನ ಪಲ್ಯನೂ ಕೂಡ ರೆಡಿ ಮಾಡಿದೆ. ಇದು ಬಂದು ನನ್ನ ಮಕ್ಳಿಗಂತೂ ತುಂಬಾ ಫೇವ್ರೇಟ್ ಡಿಶ್ ಅಂತಲೇ ಹೇಳ್ಬೋದು ರೆಸಿಪಿ. ಇವಾಗ ಊಟ ಮಾಡಿ ಬಿಸಿ ಬಿಸಿ ಅನ್ನ ಮೊಟ್ಟೆ ಗೊಜ್ಜು ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಜೀವನದಲ್ಲಿ ಏರುಪೇರು ಕಷ್ಟ ಸುಖ ಇದ್ದೇ ಇರುತ್ತೆ, ನೆಮ್ಮದಿ ಅಂತೂ ಇರೋದಿಲ್ಲ. ನೆಮ್ಮದಿನ ಯಾರೂ ಕೊಡೋದಿಲ್ಲ, ನಮಗೆ ನಾವೇ ತಗೋಬೇಕು. Okay, good night.